ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ನಿಮ್ಮ ಒಂದು ಹೋರಾಟಕ್ಕೆ ಒಂದು ರೀತಿಯ ಕಿಚ್ಚನ್ನ ಹಬ್ ಹಚ್ಚಿದ್ರು ಅನ್ನುವಂತ ಒಂದು ವಿಚಾರ ಕೂಡ ನಾನು ಕೇಳ್ಪಟ್ಟೆ. ಸೊ ಅದ್ರ ವಿಚಾರವಾಗಿ ಹೇಳೋದಾದ್ರೆ ಸರ್.
ಸಾವಿರದ ಒಂಬೈನೂರ ಐವತ್ತೈದು ಅರವತ್ತರ ದಶ ದಶಕದಲ್ಲಿ ಕನ್ನಡ ಅವಾಗಿನ್ನ ಮೈಸೂರು ಸಂಸ್ಥಾನವೇ ಆಗಿದ್ದಿತ್ತು.
ಹ್ಮ್. ಹೌದು ಹೌದು.
ಮೈಸೂರು ಸಂಸ್ಥಾನವಾಗಿದ್ದಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಹತ್ತು ಚಿತ್ರಗಳು ವರ್ಷಕ್ಕೆ ಬರ್ತಾ ಇರಲಿಲ್ಲ, ಹತ್ತು ಚಿತ್ರ ಕೂಡ ಬರ್ತಿರ್ಲಿಲ್ಲ ಆವಾಗ.
ಹ್ಮ್. ಓ ಓಕೆ. ಹ್ಮ್ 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 ಹ್ಮ್
ಆವಾಗ ಬೇರೆ ಭಾಷೆನವರು ನಮ್ಮ ಕಲಾವಿದರನ್ನ ರಾಜ್ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, ಹರಿಣಿ ಇವರೆಲ್ಲ ಒಂದು ಐದಾರು ಜನದ ಗುಂಪು ಬೇರೆ ಭಾಷೆಯ ಚಿತ್ರಗಳಿಗೆ ನೀವು ಬನ್ನಿ, ಡಬ್ಬಿಂಗ್ ಮಾಡ್ಕೊಡಕ್ ಬನ್ನಿ ಅಂತ ಹೇಳಿ ಅವರನ್ನು ಆಹ್ವಾನ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಈ ಇಷ್ಟು ಜನ ಕಲಾವಿದರು ಅವಾಗ ಅದನ್ನು ವಿರೋಧ ಮಾಡಿದರು.
ಓಕೆ ಓಕೆ.
ನಾವು ಡಬ್ಬಿಂಗಿಗೆ ಬರಲ್ಲ, ನಾವೇನಿದ್ರು ನಮ್ಮ ಕನ್ನಡದಲ್ಲೇ ನಮ್ಮ ಕ ಚಿತ್ರಗಳನ್ನು ಮಾಡ್ತೀವಿ ಅಂತ ಹೇಳಿ ಅವರು ವಿರೋಧ ವ್ಯಕ್ತಪಡಿಸಿದ್ರು.
ಹ್ಮ್ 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 ಹ್ಮ್. ಓಕೆ.
ಅದು ಒಂದು ದೊಡ್ಡ ಸುದ್ದಿ ಆಗಿತ್ತು ಆ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ರಾಜ್ಕುಮಾರ್ ಅವ್ರಿಗಾಗ್ಲಿ ಬಾಲಕೃಷ್ಣ ಅವ್ರಿಗಾಗ್ಲಿ ಅವ್ರಿಗೇನು ದೊಡ್ಡ ಸಂಭಾವನೆ ಬರ್ತಿತ್ತು ಅಂತೇನಿಲ್ಲ.
ಹ್ಮ್. ಓಕೆ.
ಅವ್ರ ಜೀವನವೂ ಕೂಡ ಅತ್ಯಂತ ಬಡತನದಲ್ಲಿ ಅವರು ಇದ್ದಿದ್ದು. ಅವರು ಕಲಾವಿದರು, ರಂಗಭೂಮಿಯಿಂದ ಬಂದಂಥವ್ರಾಗಿದ್ರಿಂದ ಅವ್ರಿಗೇನು ಹೊಟ್ಟೆಪಾಡು ನಡೆದ್ರೆ ಸಾಕಪ್ಪ ಅನ್ನೋ ಸ್ಥಿತಿನಲ್ಲೇ ಇದ್ರು.
ಹ್ಮ್ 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 ಹ್ಮ್. ಓಕೆ.
ಅಂಥ ಸ್ಥಿತಿಯಲ್ಲೂ ಕೂಡ ಅವರು ಕನ್ನಡಕ್ಕಾಗಿ ನಾವು ಬೇರೆ ಭಾಷೆಯಲ್ಲಿ ಮಾಡೋಣ, ನಾವು ದುಡ್ಡುಗೋಸ್ಕರ ಯಾವತ್ತು ಮಾಡೋದಿಲ್ಲ ಅಂತ ಹೇಳಿ ಅವ್ರು ಯಾವತ್ತು ಪ್ರೊಟೆಸ್ಟ್ ಮಾಡಿದ್ರು ಅವತ್ತೆಲ್ಲ ನಮ್ಮಂಥ ಯುವಕರಿಗೆ ಅದು ಒಂದು ಆದರ್ಶ.
ಹ್ಮ್ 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 ಹ್ಮ್.